ಹಾಯ್ ಎಲ್ರಿಗೂ ನಮಸ್ಕಾರ, ಹ್ಯಾಪಿ ಯುಗಾದಿ. ನಿಮ್ಮೆಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಈ ಯುಗಾದಿ ಹಬ್ಬದಿಂದ ನಿಮ್ಮ ಜೀವನದಲ್ಲಿ ಕಹಿ ಘಟನೆಗಳೆಲ್ಲ ಮರ್ತೋಗಿ ಸಿಹಿ ಘಟನೆಗಳು ಜಾಸ್ತಿ ಆಗಲಿ, ಸಿಹಿಯಾಗಿರೋದೇ ನಡೀಲಿ, ಖುಷಿ ಖುಷಿಯಾಗಿರಲಿ ಅಂತ ಹೇಳಿ ನಾನು ಎಲ್ರಿಗೂ ಹಾರೈಸ್ತೀನಿ. ಹಾಗೆ ನಾನು ಬೆಳಗ್ಗೆನೆ ಎದ್ದು ಏನು ಮಾಡ್ತಿದ್ದೀನಿ ಅಂದರೆ, ಇವಾಗ ನಾನು ಒಬ್ಬಟ್ಟೆಲ್ಲ ಮಾಡಬೇಕು. ಪೂಜೆ ಎಲ್ಲ ಆಗಿದೆ. ನಾರ್ಮಲಾಗಿ ಬೆಳಗ್ಗೆ ಪೂಜೆ ಮಾಡಿದ್ದೀನಿ. ಬೆಳಗ್ಗೆ ಪೂಜೆ ಮಾಡಿ ನಾನು ಇವತ್ತು ಕೆಳಗಡೆ ರಂಗೋಲಿ ಹಾಕ್ಬೇಕು ಅನ್ನಿಸ್ತು, ಹಾಗಾಗಿ ಹೋಗಿ ಕೆಳಗಡೆ ರಂಗೋಲಿನ ಹಾಕ್ಬಿಟ್ಟು ಬಂದೆ. ನಿಮಗೆ ಈ ರಂಗೋಲಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಾನು ತೋರಿಸ್ತೀನಿ.
ಆ್ಯಕ್ಚುಲಿ ನಾನು ಮದುವೆಯಾಗಿ ಬಂದಾಗಿಂದ ಯಾವಾಗೂ ಬೀದಿನಲ್ಲಿ ರಂಗೋಲಿನ ಹಾಕಿರಲಿಲ್ಲ. ಹಬ್ಬಗಳು ಬಂದಾಗೆಲ್ಲ ಹಾಕಬೇಕು ಅನ್ನಿಸ್ತಾ ಇರ್ತಿತ್ತು, ಬಟ್ ಹಾಕ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸರಿ ಇವತ್ತು ಹಾಕ್ಬಿಡೋಣ ಅಂತೇಳಿ ಒಂದು ರಂಗೋಲಿನ ಬೆಳಗ್ಗೆನೇ <laughs> ಹಾಕ್ಬಿಟ್ಟು ಬಂದೆ. ಇದನ್ನು ಮೇಲಿಂದ ವೀಡಿಯೋ ಮಾಡ್ಕೊಂಡಲ್ವ, ಹಾಗಾಗಿ ಝೂಮ್ ಮಾಡಿ ರೊಟೇಟ್ ಮಾಡಿ ತೋರಿಸ್ತಾ ಇದ್ದೀನಿ.
ಇವಾಗ ಒಬ್ಬಟ್ಟೆಲ್ಲ ಮಾಡಬೇಕು. ಇವಾಗ ನಾನು ಕಿಚನಿಗೆ ಬಂದಿದ್ದೀನಿ. ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ, ನೀವು ನೋಡ್ತಿರ್ಬೋದು, ಕಾಣಿಸ್ತಿದೀಯ ಅನ್ಕೋತೀನಿ. ಇವಾಗ ಮಕ್ಕಳಿಗೆಲ್ಲ ಹಾಲು ಕೊಟ್ಟು ನಾನು ಒಬ್ಬಟ್ಟಿಗೆ ಇಡಬೇಕು. ನಾನು ಮೊದಲಿಗೆ ಬೇಳೆನ ತೊಳೆದು ಫಸ್ಟು ಬೇಳೆನ ಬೇಯಲಿಕ್ಕೆ ಇಟ್ಬಿಡ್ತೀನಿ. ಬೇಳೆನ ಕುಕ್ಕರಲ್ಲಿ ಇಡೋದು ಇಲ್ಲ ಹಾಗೆ ಬೇಯಿಸೋದು ಗೊತ್ತಾಗ್ತಿಲ್ಲ. ಕುಕ್ಕರಲ್ಲಿ ಇಟ್ಟರೆ ಎಷ್ಟು ಅಂದರೆ ಒಂದು ವಿಷಲ್ ಬರೋಕ್ ಮುಂಚೆನೇ ಅದು ಬೆಂದೋಗ್ಬಿಟ್ಟಿರುತ್ತೆ. ಬಟ್ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ಡೈರೆಕ್ಟಾಗಿ ಬೇಯಿಸೋಣ ಅಂತ ಅನ್ನೋ ಪ್ಲಾನಲ್ಲಿದ್ದೀನಿ. ಏನು ಮಾಡ್ತೀನಿ ಅಂತ ಇನ್ನೂ ಗೊತ್ತಿಲ್ಲ, ನೋಡೋಣ ಏನು ಮಾಡೋಣ ಅಂತ. ಹಾಗೆ ನಾನಿವತ್ತು ಬಾದಾಮಿ ಒಬ್ಬಟ್ಟು ಮತ್ತು ಏನೋ ಬೇಳೆ ಒಬ್ಬಟ್ಟು ಎರಡು ಮಾಡೋಣ ಅನ್ಕೊಂತಿದ್ದೀನಿ. ರಾತ್ರಿನೇ ಒಂದು ಕಪ್ ಆಗೋಷ್ಟು ಬಾದಾಮಿನ ನೆನೆಸಿಟ್ಟಿದೆ. ಇವಾಗ ಇದೆಲ್ಲ ಸಿಪ್ಪೆನ ತೆಗಿಬೇಕು. ಸಿಪ್ಪೆ ತೆಗೆದ್ಬಿಟ್ಟು ನಂತರ ಇದರಲ್ಲಿ ಒಬ್ಬಟ್ಟು ಮಾಡೋಣ ಅಂತಂದರೆ ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಅಂದರೆ ಹೊರಗಡೆ ಯಾವಾಗೋ ತಿಂದಿದ್ದೆ, ನಂಗೆ ತುಂಬಾ ಇಷ್ಟ ಆಗಿತ್ತು. ಹಾಗಾಗಿ ನಾನು ಮನೆಯಲ್ಲಿ ಇವತ್ತು ಮಾಡೋಣ ಅಂತ ಅನ್ಕೊಂತಿದ್ದೀನಿ. ನನ್ನ ಹಸ್ಬೆಂಡ್ಗೂ ಕೂಡ ತುಂಬಾ ಇಷ್ಟ ಆಗಿತ್ತು. ಎಲ್ಲ ತೆಗೆದ್ಬಿಟ್ಟು ನಂತರ ಇದನ್ನ ಹಾಗೆ ಹಸಿದು ರುಬ್ಕೊಂಡು ನಂತರ ಬೇಯಿಸೋದು ಅಥವಾ ಫಸ್ಟೇ ಹಲ್ವಾ ಹೂರ್ಣ ಮಾಡಿಕೊಂಡು ನಂತರ ಮಾಡೋದು ಅಂತ.
ಯಾವುದೋ ಒಂದು ಮಾಡಿದ್ರಾಗುತ್ತೆ ಅಂತೇಳಿ ಸರಿ ಒಬ್ಬಟ್ಟು ಮಾಡಲಿಕ್ಕೆ ಬೇಳೆನ ಬೇಯಿಸ್ಬಿಡೋಣ ಅಂತೇಳಿ ಬೇಳೆನ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾವು ಭಾನುವಾರ ರಾತ್ರಿ ಡಿ ಮಾರ್ಟಿಗೆ ಹೋಗಿದ್ವಿ. ದಿನಸಿ ಎಲ್ಲ ತೊಗೊಬರೋಣ, ಎಲ್ಲ ಸ್ವಲ್ಪ ಸ್ವಲ್ಪ ಇತ್ತು ಅಷ್ಟೇ. ಸರಿ ಇನ್ನೂ ಸ್ವಲ್ಪ ದಿನ ಬರ್ತಿತ್ತು, ಮತ್ತು ಹಬ್ಬಕ್ಕೂ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತಲ್ಲ, ಹಾಗೆ ಒಟ್ಟಿಗೆ ತಂದುಬಿಡೋಣ ಅಂತೇಳಿ ಹೋಗಿ ತೊಗೊಂಡು ಬಂದ್ವಿ. ಮತ್ತು ನನಗೆ ಈ ಬೇಳೆ ತುಂಬಾ ಇಷ್ಟ ಆಗಿರುತ್ತೆ, ಅಂದರೆ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಸ್ಟ್ಯಾಂಡರ್ಡ್ ಬೇಳೆ ಅಂತೇಳಿ ತೊಗರಿ ಬೇಳೆ. ಇನ್ನೊಂದು ಎಕನಾಮಿ ಬೇಳೆ ಅಂತ ಇರುತ್ತೆ, ಮತ್ತು ಇನ್ನೊಂದು ಥರದ್ದು ಯಾವುದೋ ಒಂದು ಇರುತ್ತೆ, ಅದು ಸರಿಯಾಗಿ ನನಗೆ ಹೆಸರು ನೆನಪಿಲ್ಲ. ಈ ಬೇಳೆ ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಕಲರ್ ಬರೋದಿಲ್ಲ, ಹಾಗೆಯೇ ಬೇಗ ಕೂಡ ಬೇಯುತ್ತೆ. ಬೇಳೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಯಾರಿಗಾದ್ರೂ ಬೇಳೆ ಬಗ್ಗೆ ಗೊತ್ತಿಲ್ಲ ಅಂದರೆ ಅಥವಾ ಡಿಮಾರ್ಟಲ್ಲಿ ಯಾವ ಬೇಳೆ ಸೆಲೆಕ್ಷನ್ ಮಾಡಬೇಕಂತ ಗೊತ್ತಾಗಲಿಲ್ಲ ಅಂದರೆ ಈ ಬೇಳೆನ ನೀವು ಪರ್ಚೇಸ್ ಮಾಡ್ಬೋದು. ಇದು ಸ್ಟ್ಯಾಂಡರ್ಡ್ ತೊಗರಿ ಬೇಳೆ ಅಂತ ಹೇಳಿ. ಇದು ಎಷ್ಟು 349 ರೂಪಾಯಿ ಕೆಜಿ ಇತ್ತು. ಇದು ನನಗೆ ಇಷ್ಟೇ ಬೇಳೆ ಸಿಕ್ಕಿದ್ದು. ಇದು ಬಿಟ್ಟು ನಾನು ಬೇರೆ ಎಕನಾಮಿ ಬೇಳೆ ಒಂದು 2ರಿಂದ 3 kg ಅಷ್ಟು ತೊಗೊಂಡು ಬಂದೆ. ಇವಾಗ ನಾನಿಲ್ಲಿ ಒಂದು 2 ಲೋಟದಷ್ಟು, ಅಂದರೆ ಇದು ಸುಮಾರು ಒಂದು 250ರಿಂದ 300 ಗ್ರಾಮಷ್ಟು ಬೇಳೆ ಇದೆ. ಈ ಬೇಳೆನ ನಾನು ಚೆನ್ನಾಗಿ ತೊಳೆದು ಸ್ವಲ್ಪ ಅರಶಿನ ಪುಡಿ ಹಾಕಿ ಕುಕ್ಕರ್ನಲ್ಲೇ ಕೂಗಿಸ್ಕೊಳ್ಳೋಣ ಅಂತೇಳಿ ಕೂಗ್ಲಿಕ್ಕೆ ಇಡ್ತಾ ಇದ್ದೀನಿ. ಒಂದೇ ಒಂದು ಕೂಗು ಬಂದರೆ ಸಾಕು. ಅಷ್ಟರಲ್ಲಿ ಮೈದಾ ಹಿಟ್ಟು ಮಿದ್ದಿಟ್ಬಿಡೋಣ ಅಂತೇಳಿ ಕಣ್ಕ ತಯಾರು ಮಾಡಲಿಕ್ಕೆ ನಾನಿಲ್ಲಿ ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಅರಶಿನ ಪುಡಿ ಸೇರಿಸ್ಕೊಂಡು ಒಂದೆರಡು ಲೋಟ ನೀರು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಉಪ್ಪು ಹಾಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಕೊನೆಯಲ್ಲಿ ಏನಾದರೂ ಕಣ್ಕ ಮಿಕ್ಕಿದ್ರೆ ಅದನ್ನು ರೊಟ್ಟಿ ಥರ ಕೂಡ ಮಾಡ್ಕೋಬೋದು. ಬಟ್ ನಾನು ಉಪ್ಪು ಹಾಕೋದು ಮರ್ತೋಗ್ಬಿಟ್ಟೆ. ಬೇಕಂದರೆ ಹಾಕೋಬೋದು, ಅದು ಕೂಡ ಒಂಥರ ರುಚಿ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ನಾದ್ಕೋಬೇಕು, ಯಾವುದೇ ರೀತಿ ಎಣ್ಣೆನ ಹಾಕ್ಬಾರ್ದು. ಸ್ಟಾರ್ಟಿಂಗಲ್ಲಿ ತುಂಬ ಸಾಫ್ಟಾಗಿ ಬರಬೇಕು, ಕಣ್ಕ ಚೆನ್ನಾಗಿರ್ಬೇಕಂದ್ರೆ ಯಾವುದೇ ರೀತಿ ಎಣ್ಣೆ ಹಾಕ್ದಂಗೆ ನಾವು ಚಪಾತಿ ಹಿಟ್ಟು ಮಿತ್ಕೋತೀವಲ್ಲ ಆ ಥರ ಸ್ವಲ್ಪ ತೆಳು ಕ್ವಾಂಟಿಟಿನ ಅಂದರೆ ಕನ್ಸಿಸ್ಟೆನ್ಸಿನಲ್ಲಿ ಮಿತ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ಈ ರೀತಿ ಮಿದ್ದಿದ್ದಾದಮೇಲೆ ಒಂದು ಒದ್ದೆ ಬಟ್ಟೆನ ತೇವ ಮಾಡಿಬಿಟ್ಟು ಒದ್ದೆ ಬಟ್ಟೆನ ಮಿಕ್ಸ್ ಮಾಡಿ ಅದ್ರ ಮೇಲೆ ಸ್ವಲ್ಪ ನೀರು ಹಾಕಿ ಇದನ್ನು ಒಂದು 2ರಿಂದ 3 ಗಂಟೆಗಳ ಕಾಲ ಮುಚ್ಚಿಟ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಹಿಟ್ಟು ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಸರಿ, ಅಷ್ಟರಲ್ಲಿ ನಾನು ಬೇವು ಬೆಲ್ಲ ಕೂಡ ರೆಡಿ ಮಾಡ್ಕೋಬೇಕಿತ್ತು. ಪೂಜೆ ಎಲ್ಲ ಆಗಿತ್ತು ಆಲ್ರೆಡಿ, ಬೆಳಗ್ಗೆನೆ ಪೂಜೆ ಮಾಡಿದ್ರಿಂದ. ಇವಾಗ ನಾನು ಬೇವು ಬೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಅಮ್ಮ ಊರಿಂದ ಹುಣ್ಸೆಹಣ್ಣು ಕೊಟ್ಟು ಕಳಿಸಿದ್ರು. ಇದು ನಮ್ಮ ಮನೆಯಲ್ಲಿ ನಮ್ಮದೇ ತೋಟದಲ್ಲಿ ಹೊಲದಲ್ಲಿ ಬೆಳೆದಿರೋ ಅಂಥದ್ದು ಮರ ಇದೆ ನಮ್ಮ ತೋಟದಲ್ಲಿ, ಅದ್ರದ್ದು ಹುಣಸೆಹಣ್ಣು. ಹಾಗೆ ಮಾವಿನಕಾಯಿ ಇಲ್ಲೇ ತೊಗೊಂಡು ಬಂದ್ವಿ. ಅದ್ರ ಜೊತೆಗೆ ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಬೇವಿನ ಹೂವನ್ನ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಹೊಸ ಹುಣಸೆಹಣ್ಣು ಹಾಗೆ ಮಾವಿನಕಾಯಿ, ಬೇವಿನ ಹೂವು, ಬೇವಿನ ಎಲೆ, ಜೊತೆಗೆ ಸ್ವಲ್ಪ ಪೆಪ್ಪರು, ಒಂದು ಸ್ವಲ್ಪ ಉಪ್ಪು, ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲನ ಸೇರಿಸಿ ಬೇವು ಬೆಲ್ಲನ ರೆಡಿ ಮಾಡಿಕೊಂಡೆ. ಇವ್ರ ಮನೆಯಲ್ಲಿ ಇದೇ ರೀತಿ ಮಾಡ್ತಾರೆ, ಹಾಗಾಗಿ ಇದೇ ರೀತಿ ಮಾಡಿದ್ವಿ. ಬಟ್ ನಾನು ನನ್ನ ತಾಯಿ ಮನೆಯಲ್ಲಿ ಹೇಗೆ ಮಾಡ್ತೀನಿ ಅಂದರೆ ಬರೀ ಬೇವಿನ ಹೂವನ್ನು ತಗೊಂಡು ಅದಕ್ಕೆ ಕಡಲೆ, ಕೊಬ್ಬರಿ, ಬೆಲ್ಲ ಎಲ್ಲನೂ ಸೇರಿಸಿ, ಅಂದರೆ ನನಗೆ ಬೇವು ಬೆಲ್ಲನ ಮಾಡಿದ್ರೆ ತುಂಬ ದಿನ ಇಟ್ಕೊಂಡು ತಿನ್ನಬೇಕು. ನಾವೀಗ ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಮಾಡ್ತೀವಲ್ಲ, ಆ ರೀತಿ ಇಟ್ಕೊಂಡು ತಿನ್ಬೇಕಂತ ಆಸೆ ಆಗುತ್ತೆ. ಹಾಗಾಗಿ ಅಷ್ಟರಲ್ಲಿ ತೊಗರಿಬೇಳೆ ಕೂಡ ಬೆಂದಿತ್ತು. ಅದನ್ನು ನಾನು ಒಂದು ಸ್ಟ್ರೈನರಲ್ಲಿ ಸೋಸಿಟ್ಟಿದ್ದೆ. ಇದು ನೋಡಿ ಎಷ್ಟು ಮ್ಯಾಶ್ ಆಗಿದೆ. ಕುಕ್ಕರ್ನಲ್ಲಿ ಕೂಗ್ಸಿದ್ರಿಂದ ಈ ರೀತಿ ನುಣ್ಣಗಾಗಿದೆ. ಸರಿ ಅಂತೇಳಿ ಕಟ್ಟೆಲ್ಲ ಬಸ್ಕೊಬಿಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಬಸ್ತಿಟ್ಟಿದ್ದೆ. ಇವಾಗ ಇದು ಕೂಡ ತಣ್ಣಗಾಗಿದೆ ಕೂಡ. ಇದಕ್ಕೆ ನಾನು ಒಂದೇ ಒಂದು ಉಂಡೆ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಸ್ಪೆಷಲಾಗಿ ಸೋಂಪು ಮತ್ತು ಜಾಪತ್ರೆ, ಜಾಕಾಯಿ ಜೊತೆಗೆ ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ರುಚಿಯಾಗಿ ಬಂದಿತ್ತು. ನಾನು ಎಲ್ಲೋ ಯೂಟ್ಯೂಬಲ್ಲಿ ನೋಡಿದೆ, ಯಾರೋ ಹೇಳಿದ್ರು ಅಂತೇಳಿ, ಬಟ್ ಅದು ತುಂಬಾ ಚೆನ್ನಾಗಿತ್ತು. ಅವರು ಫೇಮಸ್ ವ್ಯಕ್ತಿ.
ತೋರಿಸ್ಕೊಟ್ಟಿದ್ರು. ಸರಿ ಈ ವರ್ಷ ಹಾಕಿ ಮಾಡೋಣ ಅಂತೇಳಿ ಫಸ್ಟ್ ಟೈಮ್ ನಾನು ಕೂಡ ಮಾಡಿದ್ದು ಈ ರೀತಿ. ಬಟ್ ಒಬ್ಬಟ್ಟಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಇದೆಲ್ಲ ಚೆನ್ನಾಗಿ ಗಟ್ಟಿಯಾಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ನೋಡಿ ಈ ರೀತಿ ಆಗೋಗಿ ಇನ್ನೊಂದು ಸ್ವಲ್ಪ ಬೇಯಬೇಕಷ್ಟೇ ಇದು. ಈ ರೀತಿ ತಳ ಬಿಡೋವರೆಗೂ ಇದನ್ನ ಬೇಳೆನ ಬೇಯಿಸ್ಬಿಟ್ಟು ನಂತರ ನಾವು ಇದನ್ನು ತಣ್ಣಗಾದ್ಮೇಲೆ ರುಬ್ಕೋಬೇಕು. ರುಬ್ಕೊಂಡ ನಂತರ ನಾವು ಒಬ್ಬಟ್ಟು ಮಾಡ್ಕೊಳ್ಳಿಕ್ಕೆ ಸರಿ ಹೋಗುತ್ತೆ. ಸರಿ, ಅಷ್ಟರಲ್ಲಿ ನಾನು ಚಿತ್ರಾನ್ನ ಕೂಡ ಮಾಡ್ಕೋಬೇಕಿತ್ತು. ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತೇಳಿ ಅದು ಕೂಡ ಮಾಡ್ಕೊತಿದ್ದೀನಿ. ನಾನು ಕಾದಿದ್ದ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಏನು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೊತೆಗೆ ಜೀರಿಗೆ ಎಲ್ಲ ಹಾಕಿ, ಕಡಲೆಬೇಳೆ ಉದ್ದಿನಬೇಳೆ ಕೆಂಪಾದ ನಂತರ ನಾನು ಇವಾಗ ಕಡಲೆಕಾಯಿ ಬೀಜನ ಸೇರಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಅರಶಿನ ಪುಡಿ ಕೂಡ ಸೇರಿಸ್ಕೊಂಡೆ. ಈ ಟೈಮಲ್ಲಿ ನಾನು ಏನು ಬೆಳ್ಳುಳ್ಳಿ ಬೇಕಾದರೆ ಹಾಕ್ಕೋಬೋದು. ಇವತ್ತು ನಾನು ಹಬ್ಬಕ್ಕೆ ಅಂತೇಳಿ ಬೆಳ್ಳುಳ್ಳಿನ ಹಾಕಿಲ್ಲ, ಎಡೆಗಿಡಬೇಕಲ್ವ, ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿ ಏನು ಉಪಯೋಗಿಸಿಲ್ಲ. ಇದಕ್ಕೇ ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಹಾಗೆ ನಾನು ತುರಿದಿಟ್ಕೊಂಡಿದ್ದಂಥ ಮಾವಿನಕಾಯಿ ತುರಿ ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪ ಬೆಂದ ನಂತರ ಹಿಂಗನ್ನು ಸೇರಿಸ್ಕೊಂಡು ಜೊತೆಗೆ ಉಪ್ಪು ಕೂಡ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗೊಜ್ಜನ್ನ ಎಷ್ಟು ಬೇಕಷ್ಟು ನೋಡಿ ಎತ್ತಿಟ್ಕೊಂಡು ನಂತರ ನಾನು ರೈಸ್ ಮಾಡಿಟ್ಟಿದ್ದೆ. ಇದು ತಣ್ಣಗಾಗಲಿಕ್ಕೆ ಅಂತೇಳಿ ತಟ್ಟೆನಲ್ಲಿ ಆರಿಟ್ಟಿದ್ದೆ. ಅದನ್ನ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವಾಗೂ ನಾವು ಚಿತ್ರಾನ್ನ ಪುಳಿಯೋಗರೆ ಈ ರೀತಿ ಮಾಡಬೇಕಾದ್ರೆ ರೈಸ್ ಯಾವಾಗಲೂ ತಣ್ಣಗಾಗಬೇಕು. ಬಿಸಿನಲ್ಲಿ ಹಾಕಿದ್ರೆ ಮುದ್ದೆ ಮುದ್ದೆ ಥರ ಆಗುತ್ತೆ. ಇವಾಗ ಚಿತ್ರಾನ್ನ ಕೂಡ ರೆಡಿ ಆಯಿತು. ಮತ್ತು ಬಾದಾಮಿ ಬೀಜ ಕೂಡ ನನ್ನ ಹಸ್ಬೆಂಡ್ ಬಿಡಿಸ್ಕೊಟ್ಟಿದ್ರು ಸಿಪ್ಪೆನೆಲ್ಲ. ಇವಾಗ ಬಸ್ಸಾರು ಮಾಡೋಣ ಅಂತ ಹೇಳಿ ನಾನಿಲ್ಲಿ ಒಂದು ಬಾಣಲಿಗೆ ಎಣ್ಣೆ ಬಿಟ್ಕೊಂಡು ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಒಂದು ಟೊಮೊಟೊ ಅಷ್ಟೇ ಹಾಕ್ಕೊಂಡಿರೋದು. ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿರೋದು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಟೊಮೊಟೊ, ಜೀರಿಗೆ, ಮೆಣಸು, ಹುಣಸೆಹಣ್ಣು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ನಾನು ಇದಕ್ಕೆ ಸ್ವಲ್ಪ ನಾವು ಏನು ಒಬ್ಬಟ್ಟಿಗೆ ಅಂತ ಬೇಯಿಸಿದ ಹೂರ್ಣ ಇತ್ತಲ್ಲ ಅದನ್ನು ಕೂಡ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಅಷ್ಟರಲ್ಲಿ ಬಾದಾಮಿ ಒಬ್ಬಟ್ಟು ಮಾಡಲಿಕ್ಕೆ ಬಾದಾಮಿಗೆ ಹೂರ್ಣ ಕೂಡ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ಇದನ್ನು ಕೂಡ ರುಬ್ಕೊಬಿಡೋಣ ಅಂತೇಳಿ ಬಾದಾಮಿ ಬೀಜನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಫಸ್ಟು ತರ್ತರಿಯಾಗಿ ರುಬ್ಕೊಂಡು ಆನಂತರ ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗಾಗೋವರೆಗೂ ರುಬ್ಕೋಬೇಕು. ಇದು ಚೆನ್ನಾಗಿ ಫೈನ್ ಪೇಸ್ಟ್ ಆಗಬೇಕು, ಅಲ್ಲಿವರೆಗೂ ರುಬ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ಒಬ್ಬಟ್ಟು. ನಾನು ಹೊರಗಡೆ ತಿಂದಿದ್ದು, ಮನೆಯಲ್ಲಿ ಯಾವತ್ತೂ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಇದಕ್ಕೂ ಕೂಡ ಸ್ವಲ್ಪ ಬೆಲ್ಲ, ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಸರಿ, ಬಾದಾಮಿ ಬೇಯೋವಷ್ಟರಲ್ಲಿ, ಬಾದಾಮಿ ಹೂರ್ಣ ಆಗೋವಷ್ಟರಲ್ಲಿ ಸಾಂಬಾರು ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಸೈಡಲ್ಲಿ ನಾನು ಏನು ಒಬ್ಬಟ್ಟಿನ ಸಾರು ಕೂಡ ರೆಡಿ ಮಾಡಿಕೊಂಡೆ. ಆಮೇಲೆ ವಡೆ ಕೂಡ ಮಾಡ್ಕೋಬೇಕಿತ್ತು. ವಡೆಗೆ ನಾನು ನಾರ್ಮಲಾಗಿ ಏನು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಸ್ವಲ್ಪ ಚಕ್ಕೆ, ಉಪ್ಪು ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಮತ್ತು ಬೇಳೆ ಕೂಡ ರುಬ್ಕೊಂಡು, ನಾನು ಇದನ್ನೇನು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ನಾರ್ಮಲಾಗಿ ಮಸಾಲೆ ವಡೆ ಹೇಗೆ ಮಾಡ್ತೀರೋ ಹಾಗೆ ನೀವೆಲ್ಲ ಹೇಗೆ ಮಾಡ್ತೀರೋ ನಾನು ಕೂಡ ಹಾಗೆ ಮಾಡಿದ್ದು. ಸ್ವಲ್ಪ ಲಾಸ್ಟಲ್ಲಿ ಹಿಂಗನ್ನು ಕೂಡ ಸೇರಿಸ್ಕೊಂಡಿದ್ದೆ, ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ. ವಡೆ ಕೂಡ ಮಾಡಿಕೊಂಡು ಪೂಜೆಗೆ ಎಷ್ಟು ಬೇಕೋ ಅಷ್ಟು ಒಬ್ಬಟ್ಟನ್ನ ರೆಡಿ ಮಾಡಿಕೊಂಡೆ. ಇದು ಲೇಟಾಗಿಬಿಡುತ್ತೆ ಪೂಜೆ ಮಾಡಲಿಕ್ಕೆ ಮತ್ತೆ ಅಂತೇಳಿ ಆಲ್ರೆಡಿ 9 ಗಂಟೆ ಆಗಿಬಿಟ್ಟಿತ್ತು. ಸರಿ ಅಂತೇಳಿ 2 ಬಾದಾಮಿ ಹೋಳಿಗೆ ಮತ್ತು 2 ತೊಗರಿಬೇಳೆ ಹೋಳಿಗೆ ಕೂಡ ಮಾಡಿಕೊಂಡು ಪೂಜೆ ಎಲ್ಲ ರೆಡಿ ಮಾಡಿ ಮಧ್ಯಾಹ್ನ ಎಲ್ಲರೂ ತಿಂಡಿ ತಿಂದ್ವಿ. ಹೊಟ್ಟೆ ಹಶ್ವಾಗಿತ್ತಲ್ವ, ಎಲ್ಲರೂ ಕೂಡ ಎಡೆ ಎಲ್ಲ ತಿಂದು ಸಾಯಂಕಾಲ ಆಗಿತ್ತು. ನನಗಿಲ್ಲಿ ಪೂಜೆ ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೆ, ಶೂಟೇ ಮಾಡ್ಕೊಂಡಿಲ್ಲ, ಮಿಸ್ ಆಗೋಯ್ತು. ಸರಿ ಅಂತೇಳಿ ಹಾಗೇನೆ ಹಾಕಿದ್ದೀನಿ. ಮತ್ತು ಸಾಯಂಕಾಲ ಆಗಿತ್ತು, ಮಿಕ್ಕಿದ ಹೋಳಿಗೆನ ತಟ್ಕೊಂಡು ಬಿಡೋಣ ಈ ಟೈಮಲ್ಲಿ ಅಂತೇಳಿ ಹಿಟ್ಟನ್ನು ನೆನೆಸಿಟ್ಟಿದ್ವಿ ಅಲ್ವಾ, ಇವಾಗ ನಾನು ಇದಕ್ಕೆ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಈ ಟೈಮಲ್ಲಿ ಎಣ್ಣೆ ಹಾಕ್ಕೊಂಡು ನಾದ್ಕೋಬೇಕು. ಮತ್ತು ಈ ರೀತಿ ಹಿಟ್ಟನ್ನು ನಾದ್ಕೊಳ್ಳೋವಾಗ ಹಿಟ್ಟು ಯಾವುದೇ ಕಾರಣಕ್ಕೂ ತೂತು ಮಾಡಬಾರ್ದು. ನಾವು ತೂತು ಮಾಡಿಕೊಂಡ್ರೆ ಹಿಟ್ಟು ಏನು ಕಣ್ಕ ಒಡೆದೋಗ್ತಾ ಇರುತ್ತೆ ನಾವು ಒಬ್ಬಟ್ಟು ತೊಟ್ಟವಾಗೆಲ್ಲವ. ಮತ್ತು ಈ ರೀತಿ ನಾವು ಬೆರಳು ಸಂದಿಯಿಂದ ಕಟ್ ಮಾಡಿಕೊಂಡ್ರೆ ಅದು ನೈಸಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಬೇಳೆ ಒಬ್ಬಟ್ಟು ಮತ್ತು ಬಾದಾಮಿ ಒಬ್ಬಟ್ಟು ಫುಲ್ ಮಾಡ್ಕೊಂಡು ಬಿಡ್ತೀನಿ. ಬೇಳೆ ಒಬ್ಬಟ್ಟು ಒಂದೆರಡು ಮಾತ್ರ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲಿ ಒಬ್ಬಟ್ಟು ತಟ್ಕೊಳ್ಳೋ ಪೇಪರ್ ಇತ್ತು ಮನೆಯಲ್ಲಿ, ಅದೇ ಪೇಪರ್ ಮೇಲೆ ತಟ್ಕೊತಾ ಇದ್ದೀನಿ. ಫಸ್ಟು ನಾನು ಬಾದಾಮಿ ಒಬ್ಬಟ್ಟು ಅದನ್ನು ಕೂಡ ಕಣ್ಕನ ಫಸ್ಟು ನಾನು ತಟ್ಕೊಂಡು ಈ ರೀತಿ ಮಧ್ಯದಲ್ಲಿ ಹೂರ್ಣನ ಹಾಕ್ಕೊಂಡು ಈ ರೀತಿ ಮಾಡ್ಕೊತಿದ್ದೀನಿ. ಇದಲ್ದಲೇ ನಾವು ಫಸ್ಟು ಕಣ್ಕನ ತಗೊಂಡು ಸ್ವಲ್ಪ ಅಕ್ಕಿ ಹಿಟ್ಟಿಗೆ ಎತ್ಕೊಂಡು ಹೆಚ್ಕೊಂಡು ಅದನ್ನು ಮಧ್ಯದಲ್ಲಿ ಹೂರ್ಣನ ಇಟ್ಟು ಕೈನಲ್ಲಿ ರೋಲ್ ಮಾಡ್ಕೊಂಡು ಕೂಡ ಮಾಡ್ಕೋಬೋದು. ಅದು ನನಗೆ ಅಷ್ಟು ಸರಿಯಾಗಿ ಬರಲ್ಲ. ಟ್ರೈ ಮಾಡೋಣ ಅಂತ ಆಮೇಲೆ ಟ್ರೈ ಮಾಡಿದ್ದೆ. ಇನ್ನೊಂದು ಸ್ವಲ್ಪ ಹಿಟ್ಟು ಮಿಕ್ಸಿ ಮಾಡಿದ್ನಲ್ಲ ಆ ಟೈಮಲ್ಲಿ ಮಾಡೋಣ ಅಂತೇಳಿ ಮಾಡಿದ್ದೆ. ಮತ್ತು ಈ ಪೇಪರ್ ಬಂದು ಒಬ್ಬಟ್ಟಿನ ಪೇಪರು ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು 5 ವರ್ಷವರೆಗೂ ಇದನ್ನು ಉಪಯೋಗಿಸ್ಕೋಬೋದು. ಇದು ಫುಡ್ ಗ್ರೇಡ್ ಇರುತ್ತೆ. ನಾನು ಇದನ್ನು ವರಲಕ್ಷ್ಮಿ ಹಬ್ಬದಲ್ಲಿ ತಗೊಂಡಿದ್ದು. ಇವಾಗ ಎಲ್ಲ ಕಡೆ ಸಿಗ್ಬೋದು ಅನ್ಕೋತೀನಿ. ನನಗೆ ಇದು ಎಲ್ಲೋ ಹೊರಗಡೆ ಒಂದು ಕಡೆ ಸಿಕ್ಕಿತ್ತು, ಆವಾಗ ನಾನು ಪರ್ಚೇಸ್ ಮಾಡ್ಕೊಂಡಿದ್ದೆ. ಹಾಗೆ ಒಬ್ಬಟ್ಟು ಕೂಡ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಬಾದಾಮಿ ಹೋಳಿಗೆ ಅಂತೂ ಒಂದೇ ದಿನಕ್ಕೆ ಖಾಲಿ ಆಗೋಯ್ತು ಅಂತಲೇ ಹೇಳ್ಬೋದು. ಇವತ್ತು ನೈಟ್ ಮಾಡಿದ್ದು ನಾನು, ನಾಳೆಗೆಲ್ಲ ಇರಲೇ ಇಲ್ಲ, ಅಷ್ಟು ಬೇಗ ಖಾಲಿ ಆಗೋಯ್ತು ಅಂತಲೇ ಹೇಳ್ಬೋದು ಹೋಳಿಗೆ. ಅಷ್ಟು ಸೂಪರಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಮತ್ತು ಬೇಳೆ ಒಬ್ಬಟ್ಟು ಕೂಡ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸ್ವೀಟ್ ಕೂಡ ಸಖತ್ತಾಗಿತ್ತು, ಚೆನ್ನಾಗಿತ್ತು. ಮತ್ತು ಆ ಜಾಪತ್ರೆ, ಸೋಂಪು, ಜಾಕಾಯಿ ಹಾಕಿದ್ವಲ್ಲ, ಅದೆಲ್ಲ ಸೋಂಪೆಲ್ಲ ಬಾಯಿಗೆ ಸ್ವಲ್ಪ ಸ್ವಲ್ಪ ತರ್ತರಿ ರವೆ ರವೆ ಟೈಪ್ ಸಿಗ್ತಾಯಿತ್ತು. ಆ ಜಾಪತ್ರೆ ಫ್ಲೇವರ್ ಬರ್ತಾಯಿತ್ತು. ಎಷ್ಟು ಚೆನ್ನಾಗಿತ್ತಂದರೆ ಅಷ್ಟೊಂದು ನೀವು ಕೂಡ ಮನೇಲಿ ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬ ಇವತ್ತಿನ ದಿನ ಹೀಗಿತ್ತು. ಪೂಜೆ ಎಲ್ಲ ಮುಗಿಸಿದ ನಂತರ ಬೇವು ಬೆಲ್ಲ ತಿಂದ್ವಿ ನಾವು. ಬೇವು ಬೆಲ್ಲ ತಿನ್ನೋವಾಗ ಮಂತ್ರ ಹೇಳ್ತಾರಲ್ಲ, ಮಂತ್ರನೂ ಕೂಡ ಹೇಳ್ಕೊಂಡು ತಿಂದ್ವಿ. ನಂತರ ಹೊಸ್ದಡ್ಕಿನ ದಿನ ಸಂಜೆ ಪೂಜೆ ಮಾಡಿ ಚಂದ್ರಂಗೆ ಪೂಜೆ ಮಾಡಿ ಚಂದ್ರನ ಹತ್ರ ನಾವು ವರನ ಬೇಡ್ಕೊಂಡ್ವಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ಚಾನಲ್ನ ನೋಡ್ತಿರೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಧನ್ಯವಾದಗಳು.